ಜನ ನಮಗೆ ಓಟ್ ಹಾಕಿದ್ದಾರೆ, ನಮ್ಮ ಏರಿಯಾ ಚೆನ್ನಾಗಿ ಇಟ್ಕೋ, ರೋಡ್ ಮಾಡು, ನೀರು ಕೊಡು, UGD ಮಾಡು, ಕರೆಂಟ್ ಕೊಡು ನಮಗೆ, ಡ್ರೈನೇಜ್ ಕೊಡು ನಮಗೆ, ನಮ್ಮ ಏರಿಯಾದಲ್ಲಿರುವಂಥ ಕಸವನ್ನು ಆಚೆ ಹಾಕಿ ಸ್ವಚ್ಛ ಮಾಡಬೇಕು ಅಂತ ನಾವು ಜಿಲ್ಲಾಧಿಕಾರಿಗಳಿಗೆ ಹೇಳಿದಾಗ ಅದಕ್ಕೊಂದು ಕಾನೂನನ್ನು ಇದು ಮಾಡಬೇಕು, ನಾವು ಅದೊಂದು ಟೀಮ್ ಮಾಡಬೇಕು ಅಂದಾಗ ಆ ಟೈಪಲ್ಲಿ ಅದನ್ನು ಇಂಪ್ಲಿಮೆಂಟ್ ಮಾಡಿ ಅದನ್ನು ಮಾಡ್ಕೊಂಡು ಬಂದಿದ್ದಾರೆ.
ಹಾಂ, ಹಲೋ, ಹಾಂ, ಇಲ್ಲ ಬರ್ಬೋದಾ?
ಅದಕ್ಕೂ ನಾನು ಧನ್ಯವಾದಗಳನ್ನು ತಿಳಿಸ್ತೀನಿ ಜಿಲ್ಲಾಧಿಕಾರಿಗಳಿಗೂ. ಆಮೇಲೆ ಕೋಲಾರ ಪೌರ ಕಾರ್ಮಿಕರ ಬಗ್ಗೆ ಹೇಳ್ಬೇಕಂತ ಹೇಳಿದ್ರೆ, ಆಮೇಲೆ ಇಲ್ಲಿ ಹೇಳ್ತಾ ಇದ್ರು ಅವ್ರ ಬಗ್ಗೆ ಒಂದು
ಇನ್ನೂ ಮುಗ್ದಿಲ್ವಾ? ಇನ್ನೂ 1 ಅವರ್ ಆಗುತ್ತಾ?
ಹೆಲ್ತ್ ಕ್ಯಾಂಪ್ ಮಾಡಬೇಕು ಅಂತ. ಪೌರ ಕಾರ್ಮಿಕರಿಗೆ ಪ್ರತಿಯೊಂದು ತಿಂಗಳು 2 ತಿಂಗಳಿಗೊಮ್ಮೆ ಅವ್ರಿಗೆ ಹೆಲ್ತ್ ಚೆಕಪ್ ಎಲ್ಲವನ್ನು ಮಾಡೋದಕ್ಕೆ ಪ್ರಾವಿಷನ್ ಇದೆ.
ನಾನು ಅದೇ ರಂಗಮಂದಿರದಲ್ಲಿದ್ದೆ ಅದಕ್ಕೆ.
ಮಾಡಲೂಬೇಕು, ಮಾಡಿಕೊಳ್ಳೂಬೇಕು ಅವರು. ಅದರಲ್ಲಿ ಏನು ಹಿಂದೆ ಹೋಗಂಗೇನು ಇಲ್ಲ, ಅದನ್ನು ಮಾಡ್ಕೊಳ್ಳೇಬೇಕಾಗ್ತದೆ. ಯಾಕಂದರೆ ಎಲ್ಲರ ಮನಸ್ಸಲ್ಲಿ ತುಂಬ ಗಲೀಜಿರ್ಬೋದು, ಆದರೆ ನಮ್ಗೆ ಗೊತ್ತಾಗೋದಿಲ್ಲ. ಆದರೆ ನಿಮ್ಮ ಕೈಯಿಂದ ಗಲೀಜನ್ನು ಎತ್ತಿ ಆಚೆ ಹಾಕಿ ಮಾಡ್ತೀರಲ್ಲ, ಅದಕ್ಕಿಂತ ಶುದ್ಧವಾದಂಥ ಕೆಲಸ ಯಾವ ಕೆಲಸನೂ ಇಲ್ಲ ಈ ಪ್ರಪಂಚದಲ್ಲಿ, ಯಾವ ಕೆಲಸವೂ ಇಲ್ಲ ಅದಕ್ಕಿಂತ ಶುದ್ಧವಾದಂಥ ಕೆಲಸ. ಅಷ್ಟು ಶುದ್ಧವಾದಂಥ ಕೆಲಸ ಏನಾದರೂ ಮಾಡ್ತೀರಂದರೆ ಅದು ಪೌರ ಕಾರ್ಮಿಕ ಮಾತ್ರ ಅನ್ವಯಿಸುತ್ತೆ, ಅದು ಪೌರ ಕಾರ್ಮಿಕರಿಗೆ ಮಾತ್ರ ಅನಿಸುತ್ತೆ. ಆದ್ದರಿಂದ ಪೌರ ಕಾರ್ಮಿಕರಿಗೂ ನಾನು ಈ ದಿನದಂದು ಹೇಳೋದಿಷ್ಟೇ, ಯಾವಾಗಲೂ ರಾಜ್ಯ ಸರ್ಕಾರ ಆಗ್ಬೋದು, ನಾವಾಗ್ಬೋದು, ಜನಪ್ರತಿನಿಧಿಗಳಾಗ್ಬೋದು, ನಿಮ್ಮ ಪರವಾಗಿರ್ತೀವಿ. ಅದರಲ್ಲೂ ಮುಖ್ಯವಾಗಿ ಹೇಳ್ಬೇಕಂತ ಹೇಳಿದ್ರೆ, ಸಿದ್ದರಾಮಣ್ಣ ಅವರು ಮುಖ್ಯಮಂತ್ರಿ ಆದಮೇಲೆ ಪೌರ ಕಾರ್ಮಿಕರನ್ನು ಪರ್ಮನೆಂಟ್ ಮಾಡುವಂಥ 2013ರಿಂದ 18ವರೆಗೂ ಆಗ್ಬೋದು, ಆಗಲೇ ಸಿದ್ದರಾಮಣ್ಣ ಅವರೇ ಮಾಡಿದ್ದು, ಪೌರ ಕಾರ್ಮಿಕರಿಗೆ ಟೆಂಪರವರಿ ಹೀರೋರನ್ನ ಪರ್ಮನೆಂಟ್ ಮಾಡಿದ್ದು, ಈಗಲೂ ಅವರೇ ಮಾಡಿದ್ದು. ಯಾಕಂದರೆ ಅವರಿಗೆ
ಈ ವಾಹನ ಖರೀದಿಗೆ 10 ಗ್ರಾಂ ಬೆಳ್ಳಿ ನಾಣ್ಯ, ಫುಲ್ ಟ್ಯಾಂಕ್ ಪೆಟ್ರೋಲ್, ಹೆಲ್ಮೆಟ್ ಸಂಪೂರ್ಣವಾಗಿ ಉಚಿತವಾಗಿ ಕೊಡಲಾಗುವುದು. ಇನ್ನು ಅತ್ಯಧಿಕ ಆಕರ್ಷಕ ಕೊಡುಗೆಗಳೊಂದಿಗೆ ಇಂದೇ ಭೇಟಿ ನೀಡಿ ಶ್ರೀ ವೇಣು ಟಿವಿಎಸ್ ಮಾರುತಿ ನೆಕ್ಸಾ ಶೋರೂಮ್ ಪಕ್ಕ, ಬೈಪಾಸ್, ಕೋಲಾರ. 9986833799.
ಒಂದು ರೀತಿ ಒಳ್ಳೆ ಉದ್ದೇಶ ಇದೆ. ಪೌರ ಕಾರ್ಮಿಕರು ಅಂದರೆ ನಮ್ಮ ಜನ, ನಮ್ಮ ಮನೆ ಜನ, ನಮ್ಮ ಮಕ್ಕಳು, ನಮ್ಮ ಮನೆಯವರು, ನಮ್ಮ ಮಕ್ಕಳು ಅನ್ನೋ ಒಂದು ಉದ್ದೇಶ ಇಟ್ಕೊಂಡು ಇವತ್ತು ಪೌರ ಕಾರ್ಮಿಕರಿಗೆ ಪರ್ಮನೆಂಟು ಸರ್ಕಾರಿ ನೌಕರರು ಅಂತ ಕೆಲಸವನ್ನು ಮಾಡೋ ರೀತಿಯಲ್ಲಿ ಮಾಡಿಕೊಟ್ಟಿದ್ದಾರೆ. ಆದ್ದರಿಂದ ನಿಮ್ಮೆಲ್ಲರಿಗೂ ನಾವಿಷ್ಟೇ ನಿಮ್ಮ ಪರವಾಗಿರ್ತೀವಿ, ನಿಮ್ಮ ಜೊತೆಯಲ್ಲಿರ್ತೀವಿ, ನಿಮ್ಮ ಕೆಲಸಗಳಿಗೆ ಯಾವುದಿಲ್ಲ. ಇಷ್ಟಲ್ಲಿ ಹೇಳ್ಬೇಕಂದ್ರೆ ಪೌರ ಕಾರ್ಮಿಕರ ದಿನಾಚರಣೆ ಬರುವಾಗ ಇಲ್ಲಿರುವಂಥ ನಗರಸಭೆ ಸದಸ್ಯರು ನೀವೆಲ್ಲರೂ ತಿರ್ಗಾ ಈ ವೇದಿಕೆಗೆ ಬರಬೇಕು ಅಂತ ನನ್ನ ಆಸೆ. ನೀವೆಲ್ಲರೂ ಬನ್ನಿ ಅಂತ ಆಸೆ. ಆ ದೇವರಲ್ಲಿನೂ ಪ್ರಾರ್ಥನೆ ಮಾಡ್ತೀವಿ ನಾವೆಲ್ಲರೂ ಸೇರ್ಕೊಂಡು, ನೀವೆಲ್ಲರೂ ತಿರ್ಗಾ ಇರಬೇಕು ಈ ವೇದಿಕೆಗೆ ಅಂತ. ಖಂಡಿತವಾಗ್ಲೂ ಎಲ್ಲರೂ ಬನ್ನಿ, ಕೋಲಾರನ್ನು ಅಭಿವೃದ್ಧಿ ಪಡಿಸೋಣ. ಆಮೇಲೆ ಕೋಲಾರ ಟೌನು ಅಭಿವೃದ್ಧಿ ವಿಚಾರಕ್ಕೆ ಬಂದರೆ 100 ಜನ 100 ಮಾತಾಡ್ಕೋಬೋದು. ಯಾರ್ಯಾರೋ ಏನೇನು ಮಾತಾಡ್ಕೊಳ್ತಾರೆ, ಎಲ್ಲೆಲ್ಲಿ ಮಾತಾಡ್ತಾರೆ ಅಂತ ನಮಗೆಲ್ಲ ಗೊತ್ತಿದೆ. ಯಾರು ಏನು ಮಾತಾಡಿದ್ರು ನಾವೆಲ್ಲ ಅದನ್ನು ಕೇರು ಮಾಡಲ್ಲ, ಏನು ಮಾಡಲ್ಲ. ನಮ್ಮ ಕೆಲಸ ಏನಿದೆ, ಜನ ಏನು ಜವಾಬ್ದಾರಿ ಕೊಟ್ಟಿದ್ದಾರೋ ಆ ಜವಾಬ್ದಾರಿ ಕೆಲಸವನ್ನು ಮಾಡ್ಕೊಂಡು ಹೋಗ್ತೀವಿ. ಇವಾಗ ಹೊಸದಾಗಿ ಒಂದು 2 ಸರ್ಕಲನ್ನು ಮಾಡ್ತಾ ಇದ್ದೀವಿ. ಕೂಡ ಡೆವಲಪ್ಮೆಂಟ್ ಅಂದರೆ ಕೋಲಾರ ಡೆವಲಪ್ಮೆಂಟ್ ಅಥಾರಿಟಿಯಿಂದ ನಮ್ಮ ಹನೀಫನ್ ಅವ್ರನ್ನೆಲ್ಲ ಕೂತ್ಕೊಂಡು ನಮ್ಮ ಏನು ಜಿಲ್ಲಾ ಪಂಚಾಯಿತಿ ಆಫೀಸ್ ಹತ್ರ ಶ್ರೀನಿವಾಸಪುರಕ್ಕೆ ಹೋಗುವಂಥ ರೋಡ್ ಹೋಗುವಂಥ ಸರ್ಕಲ್, ಬೊಂಬು ಬಜಾರು ಶ್ರೀನಿವಾಸಪುರಕ್ಕೆ ಹೋಗುವಂಥ ಸರ್ಕಲ್ ಇದೆ. ಆ ಸರ್ಕಲನ್ನು ನವೀಕರಣ ಮಾಡಿ, ಆ ಸರ್ಕಲನ್ನು ಮಾಡಿ ಅದನ್ನು ಒಳ್ಳೆ ಸೆಂಟ್ರಲ್ಲಿ ಒಂದು ಫಾಂಟ್ ಮಾಡಿ ಒಳ್ಳೆ ಚೆನ್ನಾಗಿ ಮಾಡಬೇಕು ಅಂತ ಅದಕ್ಕೂ ದುಡ್ಡು ಹಾಕಿದ್ದೀವಿ. ಕೋಲಾರ ಡೆವಲಪ್ಮೆಂಟ್ ಅಥಾರಿಟಿಯಿಂದ ದುಡ್ಡು ಮಾಡಿದ್ದೀವಿ, ಅದಕ್ಕೆ ಹಾಕಿದ್ದೀವಿ. ಆಮೇಲೆ ಅದು ಬಿಟ್ಮೇಲೆ ನಮ್ಮ Malur ಬೆಂಗಳೂರು ಕಡೆಯಿಂದ ಬಂದು ಕೋಲಾರ್ಗೆ ಏನು ಎಂಟ್ರಿ ಆಗ್ತೀವಿ, Malur ಕಡೆಯಿಂದ APMCಯಿಂದ ಬಂದಾಗ ಕೋಲಾರ್ಗೆ ಏನು ಎಂಟ್ರಿ ಆಗ್ತೀವಿ, ಆ ಎಂಟ್ರಿ ಸರ್ಕಲ್ ಏನಿದೆ.